ನಮಸ್ಕಾರ ಎಲ್ಲರಿಗೆ. ಇವತ್ತಿನ ರೆಸಿಪಿ ನೋಡ್ರಿ, ಭಾಳ ಈಸಿ ಆ್ಯಂಡ್ ಟೇಸ್ಟಿ ಆಗಿರುವಂಥ ಶೇಂಗಾ ಚಟ್ನಿ ಅಥವಾ ಹಿಂಡಿ. ನಾವು ಇದಕ್ಕೆ ಉತ್ತರ ಕರ್ನಾಟಕದಾಗ ಹಿಂಡಿ ಅಂತೇಳಿ ಕರಿತೀವಿ. ಇದು ಭಾಳ ಸಿಂಪಲ್ ಐತ್ರಿ ಮತ್ತು ಭಾಳ ಕಡಿಮೆ ಸಮಯದಾಗ ಆಗುವಂಥದ್ದು ಚಟ್ನಿ ಐತಿ. ಈ ಚಟ್ನಿ ಪುಡಿ ಮಾಡ್ಕೊಳಕ್ಕೆ ಇವಾಗ ಏನೇನು ಬೇಕಂತೇಳಿ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಬೌಲಷ್ಟು ಶೇಂಗಾ ತೊಗೊಂಡೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ ತೊಗೊಂಡೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ತೊಗೊಂಡೀನಿ. ಇವಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಮೊದಲು ತೊಗೊಂಡಿರುವಂಥ ಶೇಂಗಾ ಹಾಕ್ಕೊಂಡು ಇವನ್ನ ಚೆಂದಾಗಿ ಕೆಂಪಗೆ ಹುರ್ಕೋಬೇಕ್ರಿ. ಇವು ಸ್ವಲ್ಪನೂ ಹೊತ್ತಬಾರ್ದು, ಈ ಥರ ಆಗಿರ್ಬೇಕು ನೋಡ್ರಿ. ಈ ಥರ ಹುರ್ಕೊಂಡ್ರೆ ಚಟ್ನಿ ಭಾಳ ಚಲೋ ಆಗಿ ಬರ್ತೈತಿ ರೀ. ಇವಾಗ ಅದ ಕಡಾಯಿದಾಗ ಮೊದಲು ತೊಗೊಂಡಿದ್ದಂಥ ಕರಿಬೇವು ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೇನೆ ಎಣ್ಣೆ ಅದು ಏನು ಹಾಕೋದು ಬೇಡ್ರಿ, ಹಂಗೆ ರೋಸ್ಟ್ ಮಾಡ್ಕೊಂಡ್ರೆ ಚಟ್ನಿ ಒಳಗೆ ಗ್ರೈಂಡ್ ಆದ್ಮ್ಯಾಗ ಭಾಳ ಫ್ಲೇವರ್ ಚಲೋ ಇರ್ತೈತೆ ರೀ. ಇವಾಗ ಒಂದು ಮಿಕ್ಸಿ ಜಾರ್ದೊಳಗೆ ಇವು ಹುರ್ಕೊಂಡಿದ್ದಂಥ ಶೇಂಗಾ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ ಮತ್ತು ಮೊದಲು ರೋಸ್ಟ್ ಮಾಡ್ಕೊಂಡಿದ್ದಂಥ ಕರಿಬೇವು, ಅಚ್ಚ ಖಾರದ ಪುಡಿ, ಖಾರಕ್ಕೆ ತಕ್ಕಂಗೆ ನೀವು ಹಾಕೋಬೋದು, ನಿಮ್ಗೆ ಹೆಂಗೆ ಬೇಕಂಗೆ ಖಾರ ಎಲ್ಲ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಇದನ್ನು ಗ್ರೈಂಡ್ ಮಾಡ್ಕೊಂಬರ್ಬೇಕ್ರಿ. ಸ್ವಲ್ಪ ಮಾಡಬೇಕು ಎಲ್ಲ. ಆಮೇಲೆ ಇವಾಗ ನೋಡಿರಿ, ಈ ಥರ ಹಾಕಿದ್ಮ್ಯಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೊಂದು ಸಲ ಗ್ರೈಂಡ್ ಮಾಡ್ಕೊಂಬಂದ್ರೆ ಈ ಥರ ಚಟ್ನಿ ರೆಡಿಯಾಗಿರ್ತೈತೆ ನೋಡಿರಿ. ನೀವು ಇದನ್ನು ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching.